ಮುಂದಿನ ಸುದ್ದಿಗೆ ಹೋಗೋಣ. ಈ ಕುಟುಂಬದ ಮಧ್ಯೆ ಯುದ್ಧದ ಸುದ್ದಿಗಳನ್ನು ಹೇಳಬೇಕು. ಅಂತರಿಕ್ಷದಿಂದ ಗಡಿಗಳು ಕಾಣೋದಿಲ್ಲ, ಇಡೀ ಭೂಮಿ ಒಂದೇ ಆಗಿ ಕಾಣುತ್ತೆ. ಮನುಷ್ಯ ಕೊರೆದುಕೊಂಡಿರುವ ಗಡಿಗಳು. ಇರಾನ್ ಇಸ್ರೇಲ್ ಕದನವನ್ನು ನೋಡಿದ್ವಿ, ಅದರಲ್ಲಿ ಅಮೆರಿಕದ ಮಧ್ಯಸ್ಥಿಕೆಯನ್ನ, ಮಧ್ಯಪ್ರವೇಶವನ್ನು ನೋಡಿದ್ವಿ. ಕದನ ವಿರಾಮ ಜಾರಿಯಲ್ಲಿದೆ. ಈಗ ಎಲ್ಲರೂ ಗೆಲುವು ನಮ್ಮದೇ, ಗೆಲುವು ನಮ್ಮದೇ ಅಂತ ಹೇಳ್ಕೊಳ್ಳೋದು. ಇರಾನಿನ ಸರ್ವೋಚ್ಚ ನಾಯಕ ಅಯಾತುಲ್ಲಾ ಖಮೇನಿ ಟ್ವೀಟ್ ಮೂಲಕ ಹೆಂಗೆ ಉತ್ತರ ಕೊಟ್ವಿ ನೋಡಿ, ಅಂದರೆ ಟ್ವೀಟ್ ಮೂಲಕ ಹೇಳಿರುವುದು ಹೆಂಗೆ ಉತ್ತರ ಕೊಟ್ವಿ ನೋಡಿ ಇಸ್ರೇಲ್ಗೂ ಅಮೇರಿಕಕ್ಕೂ ಅಂತ. ಜಗಳಾಡುವಾಗ ಹೇಳ್ತೀವಲ್ಲ ನಾವು, ಅವನು ಮಧ್ಯೆ ಬರಲಿಲ್ಲ ಅಂದರೆ ಇತ್ತು ಕಥೆ, ಮುಗಿಸ್ಬಿಡ್ತಿದ್ವಿ ಅವನನ್ನು ಅಂತ. ಹಾಗೆ ಅಮೇರಿಕಾ ಮಧ್ಯೆ ಬಂದಿರಲಿಲ್ಲ ಅಂದರೆ ಇಸ್ರೇಲ್ ಕಥೆನೇ ಮುಗಿಸ್ಬಿಡ್ತಿದ್ವಿ ನಾವು ಈ ಸಲ ಅಂತ ಅಯಾತುಲ್ಲಾ ಖಮೇನಿ ಟ್ವೀಟು. ಯಹೂದಿ ಅಮೇರಿಕದ ವಿರುದ್ಧ, ಯಹೂದಿ ಕಾಮ, ಯಹೂದಿ ಅಂದರೆ ಇಸ್ರೇಲು, ಯಹೂದಿಗಳು ಅಲ್ಲಿದ್ದಾರೆ ಅನ್ನೋ ಕಾರಣಕ್ಕೆ ಯಹೂದಿ, ಯಹೂದಿ ಅಮೇರಿಕದ ವಿರುದ್ಧ ಇರಾನ್ ಗೆಲುವು ಸಾಧಿಸಿದೆ. ಅಮೇರಿಕಾ ಪ್ರವೇಶ ಮಾಡಿರದೇ ಇದ್ದಿದ್ರೆ ಇಸ್ರೇಲ್ ಸರ್ವನಾಶ ಆಗ್ತಿತ್ತು. ಅಮೇರಿಕಾ ಯುದ್ಧಕ್ಕೆ ಪ್ರವೇಶಿಸಿದರೂ ಏನೂ ಸಾಧಿಸಲಿಲ್ಲ. ಇರಾನ್ ಅಮೇರಿಕದ ಮುಖಕ್ಕೆ ಭಾರಿ ಹೊಡೆತ ಕೊಟ್ಟಿದೆ. ಅಲ್ ಹುದೈದ್ ವಾಯು ನೆಲೆಯ ಮೇಲೆ ದಾಳಿ ಮಾಡಿದ್ದೇವೆ. ಕತಾರ್ನಲ್ಲಿ ಅಮೇರಿಕನ್ ಏರ್ ಬೇಸ್ ಮೇಲೆ ಏನು ಅಟ್ಯಾಕ್ ಮಾಡಿದ್ರಲ್ಲ, ಅದನ್ನು ಹೇಳ್ತಾ ಇದ್ದಾರೆ ಅಲಿ ಖಮೇನಿ. ಅಲ್ ಹುದೈದ್ ವಾಯು ನೆಲೆಯ ಮೇಲೆ ದಾಳಿ ಮಾಡಿದ್ದೇವೆ. ಇರಾನ್ ಮೇಲಿನ ದಾಳಿಗೆ ಯಾವುದೇ ಶತ್ರು ಬೆಲೆ ತೆರಲೇಬೇಕು. ಇರಾನ್ ಶರಣಾಗಬೇಕು ಅಂತ ಅಮೇರಿಕನ್ ಅಧ್ಯಕ್ಷರು ಹೇಳಿದ್ರು, ಆದರೆ ಇರಾನ್ ಯಾರಿಗೂ ಶರಣಾಗುವುದಿಲ್ಲ ಅಂತ ಅಲಿ ಖಮೇನಿ ಟ್ವೀಟ್ನ ಸಾರಾಂಶ ಇದು. ಯಾರಿಗೂ ಶರಣಾಗುವ ದೇಶ ಇರಾನ್ ಅಲ್ಲ ಅಂತ. ಈ ಮಧ್ಯೆ ಇಸ್ರೇಲ್ ಕಾಡ್ಜ್, ಇಸ್ರೇಲಿನ ರಕ್ಷಣಾ ಸಚಿವ ಅವರು ಕದನ ವಿರಾಮ ಆದಮೇಲೆ ಹೇಳ್ತಾ ಇದ್ದಾರೆ, ಅಲಿ ಖಮೇನಿಯ ಕಥೆ ಮುಗಿಸೋ ಪ್ಲಾನ್ ಇತ್ತು ನಮ್ಮದು, ಬಚಾವಾಗ್ಬಿಟ್ರು ಅಂತ. ಅಯಾತುಲ್ಲಾ ಅಲಿ ಖಮೇನಿ ಹತ್ಯೆಗೆ ಪ್ಲಾನ್ ಮಾಡಿದ್ವಿ, ಇದು ಗೊತ್ತಾಗಿ ಆತ ಭೂಗತನಾಗಿ ಬಿಟ್ಟ ಅಂತ. ಅಮೇರಿಕದ ಪಡೆಗಳಿಗಾಗ್ಲಿ ಇಸ್ರೇಲಿ ಪಡೆಗಳಿಗಾಗ್ಲಿ ಆತ ಎಕ್ಸಾಕ್ಟ್ ಆಗಿ ಯಾವ ಜಾಗದಲ್ಲಿ ಬಚ್ಚಿಟ್ಟುಕೊಂಡಿದ್ದಾನೆ ಅನ್ನುವ ಮಾಹಿತಿ ಸಿಗಲಿಲ್ಲ, ಅದರ್ವೈಸ್ ಹೊಡೆದು ಹಾಕಿಬಿಡ್ತಿದ್ವಿ ನಾವು ಅಂತ. ಹೊಡೆದು ಹಾಕುವ ಆಲೋಚನೆ ನಮಗಿದೆ ಅಂತ ಗೊತ್ತಾಗಿನೇ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್, ಎರಡನೇ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಅನ್ನು ನೇಮಕ ಮಾಡಿದ್ರಲ್ಲ, ಮೊದಲನೆಯ ಸಿ ಡಿ ಎಸ್ ಹತ್ಯೆಯ ನಂತರ ಆ ಎರಡನೇ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಜೊತೆ ಕಾಂಟ್ಯಾಕ್ಟಿಗೆ ಬರಲಿಲ್ವಂತೆ ಅಯಾತುಲ್ಲಾ ಅಲಿ ಖಮೇನಿ. ಅದರ ಅರ್ಥ ಏನು?
ಎರಡನೆಯ ಸಿ ಡಿ ಎಸ್ ಅನ್ನು ಇಸ್ರೇಲ್ನವ್ರು ಹೊಡೆದಾಕ್ಬಿಟ್ರು. ಐದು ದಿನಗಳ ಅಂತರದಲ್ಲಿ ಇಬ್ಬಿಬ್ಬರು ಸೇನಾ ನಾಯಕರನ್ನು ಇರಾನ್ ಕಳೆದುಕೊಂಡಿತು. ಹದಿನೆಂಟು ಜನ ಅಣುವಿಜ್ಞಾನಿಗಳನ್ನು, ಇಪ್ಪತ್ತೊಂದು ಜನ ಸೇನಾ ನಾಯಕರನ್ನು ಇರಾನ್ ಟೋಟಲ್ ಕಳ್ಕೊಂಡಿದ್ದು. ಇಪ್ಪತ್ತೊಂದು ಇಪ್ಪತ್ತೈದು ಕಳ್ಕೊಂಡಿದ್ದು. ಇಬ್ಬರು ಸಿ ಡಿ ಎಸ್ಗಳೇ. ಅದರ ಅರ್ಥ ಸಿ ಡಿ ಎಸ್ ಅನ್ನು ನಾವು ಟ್ರ್ಯಾಕ್ ಮಾಡ್ತಾ ಇದ್ವಿ, ಚೀಫ್ ಆಫ್ ಡಿಫೆನ್ಸ್ ಸ್ಟಾಫನ್ನು ಟ್ರ್ಯಾಕ್ ಮಾಡ್ತಾ ಇದ್ವಿ. ಸಿ ಡಿ ಎಸ್ ಸಂಪರ್ಕಕ್ಕೆ ಏನಾದರೂ ಯಾವುದೇ ಎಲೆಕ್ಟ್ರಾನಿಕ್ ಮೀಡಿಯಂ ಮೂಲಕ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಸಂಪರ್ಕಕ್ಕೆ ಅಯಾತುಲ್ಲಾ ಅಲಿ ಖಮೇನಿ ಬಂದಿದ್ದರೆ ಅಯಾತುಲ್ಲಾ ಅಲಿ ಖಮೇನಿಯನ್ನು ಹೊಡಿತಾ ಇದ್ವಿ. ಆದ್ದರಿಂದ ಆತ ಸಂಪರ್ಕಕ್ಕೆ ಬರಲಿಲ್ಲ, ರಹಸ್ಯ ಸ್ಥಳದಲ್ಲಿ ಆಶ್ರಯ ಪಡೆದಿದ್ದರು ಅಂತ. ಈ ಮಧ್ಯೆ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ, ಅಯಾತುಲ್ಲಾ ಅಲಿ ಖಮೇನಿ ಹತ್ಯೆಯಾಗದಂತೆ ನಾವೇ ತಡೆದ್ವಿ ಅಂತ. ಇಸ್ರೇಲ್ಗೆ ನಮಗೆ ಮಾಹಿತಿ ಸಿಗಲಿಲ್ಲ ಈತ ಎಲ್ಲಿ ಬಚ್ಚಿಟ್ಟುಕೊಂಡಿದ್ದ ಅಂತ ಇಸ್ರೇಲ್ನವ್ರು ಹೇಳ್ತಿದ್ರೆ ನಮಗೆ ಗೊತ್ತಿತ್ತು ಅಂತ ಡೊನಾಲ್ಡ್ ಟ್ರಂಪ್ ಟ್ವೀಟ್. ಯುದ್ಧ ರಣರಂಗದಲ್ಲಿ ಮುಗಿದಿದೆ, ಟ್ವಿಟ್ಟರ್ನಲ್ಲಿ ಮುಂದುವರೆದಿದೆ. ಟ್ವಿಟ್ಟರ್ ಅಂದರೆ ಎಕ್ಸ್, ಡೊನಾಲ್ಡ್ ಟ್ರಂಪ್ರ ಮಾಜಿ ಗೆಳೆಯ ಎಲಾನ್ ಮಸ್ಕ್ ಅವರಿಗೆ ಸೇರಿದ ಎಕ್ಸ್ನಲ್ಲಿ ಮುಂದುವರೆದಿದೆ ಯುದ್ಧ. ಸರ್ವೋಚ್ಚ ನಾಯಕನೆಂದು ಹೇಳಿಕೊಳ್ಳುವ ವ್ಯಕ್ತಿ ಯುದ್ಧ ಗೆದ್ದಿದ್ದೇವೆ ಅನ್ನುತ್ತಿದ್ದಾನೆ. ಸುಳ್ಳು ಎಂತ ಎಂದು ತಿಳಿದಿದ್ರೂ ಯುದ್ಧ ಗೆದ್ದೆ ಅಂತ ಮೂರ್ಖತನದಿಂದ ಹೇಳ್ತಾ ಇದ್ದಾನೆ. ಅಲಿ ಖಮೇನಿ ಎಲ್ಲಿ ಅಡಗಿಕೊಂಡಿದ್ದ ಅನ್ನೋದು ನನಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಇಸ್ರೇಲ್ ಮತ್ತು ಅಮೆರಿಕದ ಸೇನೆಗೆ ಖಮೇನಿಯನ್ನ ಹತ್ಯೆ ಮಾಡಲು ನಾನು ಬಿಡಲಿಲ್ಲ. ಆತ ಕೆಟ್ಟದಾಗಿ ಮತ್ತು ಅವಮಾನಕರವಾಗಿ ಸಾಯುವುದನ್ನು ನಾನು ತಪ್ಪಿಸಿದೆ ಅಂತ. ಕೆಟ್ಟದಾಗಿ ಮತ್ತು ಅವಮಾನಕರವಾಗಿ ಸಾಯುವುದನ್ನು ನಾನು ತಪ್ಪಿಸಿದೆ ಅಂತ. ಈ ಮಧ್ಯೆ ಡೊನಾಲ್ಡ್ ಟ್ರಂಪು ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ರು, ಇರಾನ್ ಮತ್ತೆ ಯುರೇನಿಯಂ ಎನ್ರಿಚ್ಮೆಂಟ್ನ ಪ್ರಯತ್ನ ಮಾಡಿದ್ರೆ ನಾವು ಮತ್ತೆ ಅಟ್ಯಾಕ್ ಮಾಡ್ತೀವಿ ಅಂತ. ಮತ್ತೆ ಯುರೇನಿಯಂ ಎನ್ರಿಚ್ಮೆಂಟ್ನ ಪ್ರಯತ್ನ ಏನಾದರೂ ಇರಾನ್ ಮಾಡಿದ್ರೆ ಮತ್ತೆ ಅಟ್ಯಾಕ್ ಮಾಡ್ತೀವಿ. ಇದು ಅವರವರ ಸುದ್ದಿ. ಇನ್ನು ನಮಗೆ ಸಂಬಂಧಿಸಿದ್ದು ಒಂದು ಇಂಟರ್ನ್ಯಾಷನಲ್ ನ್ಯೂಸ್. ಪಹಲ್ಗಾಮ್ ದಾಳಿಯ ನಂತರ ಭಾರತ ಆಪರೇಷನ್ ಸಿಂಧೂರ ಮಾಡ್ತು. ಆಪರೇಷನ್ ಸಿಂಧೂರ ಮಿಲಿಟರಿ ರಿಯಾಕ್ಷನ್ ಆಗಿತ್ತು. ಅದಕ್ಕಿಂತ ಮುಂಚೆ ಒಂದು ಡಿಪ್ಲೊಮ್ಯಾಟಿಕ್ ರಿಯಾಕ್ಷನ್ ಅನ್ನು ಕೂಡ ಭಾರತ ಕೊಡ್ತು. ಆ ಡಿಪ್ಲೊಮ್ಯಾಟಿಕ್ ರಿಯಾಕ್ಷನ್ನಿನ ಪೈಕಿ ಪಾಕಿಸ್ತಾನಕ್ಕೆ ಮರ್ಮಾಘಾತ ಆಗುವಂಥ ರಿಯಾಕ್ಷನ್ ಯಾವುದು ಅಂದರೆ, ಸಿಂಧೂ ನದಿ ನೀರಿನ ಒಪ್ಪಂದವನ್ನು ಬರ್ಖಾಸ್ತನಲ್ಲಿಡುವುದು, ಕೆಪ್ಟ್ ಇನ್ ಅಬಯನ್ಸ್, ಬರ್ಖಾಸ್ತನಲ್ಲಿಡೋದು. ಪಂಡಿತ್ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿಯಾಗಿದ್ದಾಗ ವಿಶ್ವ ಬ್ಯಾಂಕ್ ಮಧ್ಯಸ್ಥಿಕೆಯಲ್ಲಿ ಮಾಡಿಕೊಂಡಿದ್ದು ಸನ್ ಸಿಂಧೂ ನದಿ ನೀರಿನ ಒಪ್ಪಂದ. ಸಿಂಧು ಮತ್ತು ಅದರ ಐದು ಉಪನದಿಗಳ ನೀರು ಭಾರತ ಪಾಕಿಸ್ತಾನದ ಮಧ್ಯದಲ್ಲಿ ಹೆಂಗೆ ಹಂಚಿಕೆಯಾಗಬೇಕು ಅಂತ ಮಾಡಿಕೊಂಡಿದ್ದ ಒಪ್ಪಂದ ಇದು. ಇದರ ಪ್ರಕಾರ ಎಪ್ಪತ್ತು ಪರ್ಸೆಂಟ್ ನೀರು ಪಾಕಿಸ್ತಾನಕ್ಕೆ, ಮೂವತ್ತು ಪರ್ಸೆಂಟ್ ನೀರು ಭಾರತಕ್ಕೆ. ಪಾಕಿಸ್ತಾನದ ಇಪ್ಪತ್ತೈದು percent G D P depend ಆಗಿದ್ದದ್ದು ಭಾರತದಿಂದ ಹೋಗ್ತಾ ಇದ್ದ ಆ ನೀರಿನಲ್ಲಿ. ಆ ನೀರಿನಿಂದಾನೇ ಇಪ್ಪತ್ತೈದು ಪರ್ಸೆಂಟ್ ಜಿ ಡಿ ಪಿ ಅವರು. ಎಪ್ಪತ್ತು ಪರ್ಸೆಂಟ್ ಅವರ ಇರಿಗೇಷನ್ ಡಿಪೆಂಡೆಂಟ್ ಆಗಿದ್ದು ಈ ನೀರಿನ ಮೇಲೆ. ಪಾಕಿಸ್ತಾನದ ಶೇಕಡ ಎಪ್ಪತ್ತರಷ್ಟು ನೀರಾವರಿ ಈ ನೀರಿನ ಮೇಲೆ ನಡೀತಿತ್ತು. ಭಾರತ ನೀರು ಮತ್ತು ರಕ್ತ ಒಟ್ಟಿಗೆ ಹರಿಯೋದಕ್ಕೆ ಸಾಧ್ಯ ಇಲ್ಲ, ಇಷ್ಟು ದಿವಸ ಆಗಿದ್ದಾಗ ಹೋಯ್ತು, ಇನ್ನು ಮುಂದಂತೂ ಹರಿಯೋದಿಲ್ಲ ಅಂತ ಹೇಳ್ತು. ಆಪರೇಷನ್ ಸಿಂಧೂರಕ್ಕಿಂತಲೂ ಪಾಕಿಸ್ತಾನಕ್ಕೆ ದೊಡ್ಡ ಹೊಡೆತ ಇದೆ. ಪಾಕಿಸ್ತಾನ ಪರಿಪರಿಯಾಗಿ ಬೇಡಿಕೊಳ್ತಾ ಇದೆ, ಹಿಂಗೆ ಮಾಡಬೇಡಿ, ನೀರನ್ನು ಬಿಟ್ಟು ಬಿಡಿ ಬಿಟ್ಟು ಬಿಡಿ ಅಂತ. ಭಾರತಕ್ಕೆ ಪತ್ರಗಳ ಮೇಲೆ ಪತ್ರಗಳನ್ನು ಕೊಟ್ಟಿದ್ದಾರೆ, ಇಂಟರ್ನ್ಯಾಷನಲ್ ಕಮ್ಯುನಿಟಿ ಮೇಲೆ ಪ್ರೆಷರ್ ಹಾಕ್ತಾ ಇದ್ದಾರೆ. ಆದರೆ ಅಧಿಕಾರದಲ್ಲಿದ್ದ ಇಲ್ಲದೆ ಹೋದರೂ ದೊಡ್ಡ ಬಾಯಿ ಬಡಕ ಬಿಲಾವಲ್ ಭುಟ್ಟೋ, ಬೆನಜೀರ್ ಭುಟ್ಟೋ ಮಗ, ಮತ್ತೊಮ್ಮೆ ಯುದ್ಧದ ಮಾತನಾಡಿದ್ದಾನೆ. ಸಿಂಧೂ ನದಿಯ ನೀರು ಪಾಕಿಸ್ತಾನದೊಳಗೆ ಹರಿದೇ ಇದ್ದರೆ ಭಾರತದಲ್ಲಿ ರಕ್ತ ಹರಿಯುತ್ತೆ ಅಂತ ಹೇಳಿದ್ದ ಈ ಮನುಷ್ಯ, ಭಾರತದಲ್ಲಿ ರಕ್ತ ಹರಿಯುತ್ತೆ ಅಂತ. ಈಗ ಪಾಕಿಸ್ತಾನ ದಾಳಿ ಮಾಡಿ ಆರು ನದಿಗಳ ನೀರನ್ನು ತಮ್ಮ ಕಡೆ ತಿರುಗಿಸ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದಾನೆ. ನಮ್ಮ ನೀರಾವರಿ ಸಚಿವ ಪಾಟೀಲ್ ಹೇಳಿದ್ರು, ಇದನ್ನೆಲ್ಲ ನೀವೇ ಇಟ್ಕೊಳ್ಳಿ, ಏನೇ ಆದರೂ ನೀರು ಬಿಡೋರಲ್ಲ ನಾವು ಅಂತ. ಕೇಳಿಸ್ಕೊಳ್ಳಿ ಬಿಲಾವಲ್ ಭುಟ್ಟೋ ಹೇಳಿದ್ದು ಮತ್ತು ಸಿ ಆರ್ ಪಾಟೀಲ್ ಕೇಂದ್ರ ಜಲಶಕ್ತಿ ಸಚಿವರು ಹೇಳಿದ್ದು.
मैं आपको एक लाइन में इतना कह सकता हूं कि पानी कहीं नहीं जाएगा। बाकी बिलावल क्या कहते हैं वो उनका प्रश्न है, उनका अपना पॉलिटिक्स वहां करना है, इसके लिए वो कहते रहेंगे। उन्होंने तो धमकियां भी दी थी कि पानी नहीं बहेगा तो खून बहेगा, वो भी आपने सुना होगा। तो ऐसे गिदड़ धमकियों से तो हम डरते भी नहीं है, मगर कुछ बातें समय पर ही अच्छी लगती है, इसके लिए उसका जवाब समय पर ही आपको मिलना वो भी उचित है। मैं आपको एक लाइन में इतना कह सकता हूँ।
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.